ಎಲ್ಲ ನೋಡ್ಕೊಂಡು ಬಹಳ ಪ್ರೀತಿಯಿಂದ ಬಂದ್ರು ಅದೆಲ್ಲ ಒಳ್ಳೆ ವಿಚಾರ ಬೇಡ ಯಾರಿಗೂ ಗೊತ್ತಿಲ್ಲ ಅದೆಲ್ಲ ಮುಗೀತು ಸೊ ನನ್ನ ಮನೆಯಿಂದ ಅವ್ರು ಯಾವಾಗ ಹೊರಗಡೆ ಹಾಸ್ಪಿಟ್ಲಿಂದ ಬಂದ್ರು ನಾನು ವಾಪಸ್ ಅವ್ರು ನೋಡೋಣ ಅಂದ್ರೆ ಸ್ಟೇಷನ್ ಹತ್ರ ಒಂದು ಸೆಕ್ಷನ್ ಒನ್ ಫಾರ್ಟಿ ಫೋರ್ ಹಾಕ್ಬಿಟ್ರು ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ ಹತ್ರ ನಾವು ಹೋಗಕ್ಕೆ ಆಗ್ತಿಲ್ಲ ಇದೇ ಮಾಧ್ಯಮದಲ್ಲಿ ನಿಮ್ಮಲ್ಲೇ ಒಬ್ಬರು ಅನ್ಕೊಳ್ಳಿ ಸೊ ಕೇಳಿದಾಗ ನಾನು ಹೇಳಿದ್ದೆ ಪೊಲೀಸ್ ಅವ್ರ ಅವ್ರ ಕೆಲಸ ಮಾಡ್ಲಿ ಮಾಧ್ಯಮದವ್ರು ಇವ್ರು ಕೆಲಸ ಮಾಡ್ಲಿ ಎಲ್ಲ ಅವ್ರು ಅವ್ರು ಮಾಡ್ತಾರ ಆರಾಮಾಗಿರಪ್ಪ ಇಲ್ಲ ಎಂಧಾಭಿಮಾನಿಗಳಿಗೆ ಏನ್ ಹೇಳ್ತಾರೆ ಅಂದಾಗ ನಾನು ಒಂದ್ ಮಾತು ಹೇಳಿದ್ದೆ ನನ್ಗೆ ನಾವು ಕಾನ್ಸ್ಟೇಬಲ್ ಕೆಲಸ ಕೊಟ್ಟರೆ ಡೆಫಿನೆಟ್ಲಿ ಕಳಿಸ್ಬಿಡ್ತೀನಿ ವಾಡೋದ್ಬಿಡ್ತೀನಿ ಅಟ್ಲೇ ಅಂತ ಹೇಳಿದ್ದೆ ಅದು ಒಂದು ವರ್ಷದಿಂದ ಇನ್ನೂ ನಡ್ಕೊಂಡು ಬರ್ತಾನೆ ಯಾಕೆಂದ್ರೆ ನನ್ನ ಮನೆ ಮುಂದೆ ಬಂದ್ರೆ ಇಲ್ಲಿ ಅಂದ್ರೆ ನಮ್ಮ ಆಫೀಸ್ಗೆ ಹೋಗಬೇಕಾದ್ರೆ ರೋಡ್ ಬ್ಲಾಕ್ ಆಗ್ಬಿಡಿ ಸೆಕ್ಷನ್ ಒನ್ ಫಾರ್ಟಿ ಫೋರ್ ಅವತ್ತಿಂದ ತನಕ ಎಲ್ಲೇ ಹೋಗಲಿ ಅತಿ ಹೆಚ್ಚು ತೀರಾ ಅಸಭ್ಯವಾಗಿ ಹಾಕುವಂತದ್ದು ಕಾಮೆಂಟ್ ನಡೀತಾನೆ ಇತ್ತು ನಾನು ಒಂದು ಹಂತಕ್ಕೆ ನೋಡಿದೆ ಇದು ಇವತ್ತು ಸರಿ ಹೋಗುತ್ತೆ ನಾಳೆ ಸರಿ ಹೋಗುತ್ತೆ ಅವತ್ತುಕೊಳ್ತಾರೆ ತಿದ್ದೊಳ್ತಾರೆ ಅಂತ ಬಹಳಷ್ಟು ಜನ ನೋಡ್ತಾನಿದ್ದೆ ತುಂಬಾ ಮಿತಿ ಮೀರ್ ಬಿಡ್ತು ನಾವ್ ಇನ್ಗೆ ಏನ್ ಹೇಳಕ್ ಹೊರಟೆ ಇದು ವೆಂಕಟೇಶ್ ಸರ್ ಗಮನಕ್ಕೆ ಮೊನ್ನೆ ಮಾತಾಡ್ತಾ ಇದ್ದಾಗ ಹಿಂಗಾಯ್ತು ಅಂದಾಗ ನಾವು ನೀವೆಲ್ಲ ನೋಡಿರುವಂತಹ ನಾವು ನೀವೆಲ್ಲ ಗೌರವಿಸುವಂತ ಬಹಳ ಪ್ರತಿಷ್ಠಿತ ಕುಟುಂಬದ ಅವ್ರದೆಲ್ಲ ಲೇಡಿದೆಲ್ಲ ತೀರಾ ಅಶ್ಲೀಲ್ವಾಗಿ ಎಡಿಟ್ ಮಾಡಿ ಹಾಕೋಕ್ ಶುರು ಮಾಡ್ಬಿಟ್ರು ತೀರಾ ಅಂದ್ರೆ ತೀರಾ ಗಾಬರಿ ಆಗೋಯ್ತು ಇದು ವೆಂಕಟೇಶ್ ಸರ್ ನೋಡಿದಾಗ ಪ್ರಥಮ ನಾನೇ ನೋಡ್ಕೊಳಕ್ ಸಾಧ್ಯ ಇಲ್ವಲ್ಲ ಸೊ ಆಗ ಇನ್ನೇನು ಸಿನಿಮಾ ರಿಲೀಸ್ ಇದೆ ಅಂದಾಗ ಮತ್ತೆ ಅದೇನು ಸಮಸ್ಯೆ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಯಾಕೆಂದ್ರೆ ಇಲ್ಲಿವರೆಗೂ ನನ್ನ ಮಾಧ್ಯಮನ ಗೌರವಿಸ್ಕೊಂಡೇ ಬಂದಿದ್ದೀನಿ ಬಹಳಷ್ಟು ಚೆನ್ನಾಗಾಗಿದೆ ಬಟ್ ಇದು ಮತ್ತೆ ನನ್ನ ಸಿನಿಮಾ ನಾನು ಕೂಡ ಒಂದು ಮಾತು ಹೇಳ್ತೀನಿ ಒಂದು ಐದಾರು ವರ್ಷದಿಂದ ಬಹಳ ಕಷ್ಟಪಡ್ತಿದ್ದ ಕಾಲದಿಂದಲೂ ಕಾಲದಿಂದ ಏನೂ ಇಲ್ಲೇ ಕಾಲದಿಂದ ವೆಂಕಟೇಶ್ ಸರ್ ನೋಡ್ಕೊಂಡ್ ಬಂದ ಬರ್ತಾ ಇದೆ ಎಲ್ಲಾ ಸಿನಿಮಾಗ ಅವರೇ ಪಿಯರು ಎಕ್ಸೆಪ್ಟ್ ದಟ್ ಫಿಲಂ ಬಿಕಾಸ್ ಅದು ಕೌರವ ವೆಂಕಟೇಶ್ವರ್ ಮಾಡ್ತಾರೆ ಸೊ ಪ್ರತಿ ಹಂತದ ನನ್ನ ಹಿಂದಿ ಎಲ್ಲವನ್ನೂ ನೋಡ್ಕೊಂಡ್ ಬಂದಿದ್ದಾರೆ ಏನೂ ಇಲ್ಲದ ಕಾಲದಿಂದ ಒಂದು ಅವರ ಸಕ್ಸಸ್ ಕೊಟ್ಟು ಪ್ರಾಮಾಣಿಕವಾಗಿ ತಗೊಂಡ್ ಹೋಗೋದು ಎಲ್ಲವೂ ನಡೀತಾ ಇದೆ ಬಟ್ ಯಾವಾಗ ಎಕ್ಸ್ಟ್ರೀಮ್ ಅನ್ನೋದು ಮೀರ್ ಬಿಡ್ತು ಎಲ್ಲೇ ಹೋದ್ರೂ ತೇಜವದೆ ಒಂದಷ್ಟು ಯೂಟ್ಯೂಬ್ ಚಾನಲ್ಸ್ ಅಲ್ಲಿ ಸೊ ಹೇಳೋದೆಲ್ಲ ಆಗ್ತಾ ಇದ್ದಂಗೆ ಇನ್ ಸಿನಿಮಾ ರಿಲೀಸ್ಗೆ ಅದು ಯಾವುದೇ ತರ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಮಾಧ್ಯಮ ಇರಬಹುದು ನಾನು ಬಹಳ ಗೌರವಪೂರ್ವವಾಗಿ ವಿಷಯ ಅಂದ್ರೆ ಬೇರೆ ದಾರಿಲ್ದನೆ ನಾನು ಇಂಜೆಕ್ಷನ್ ಆರ್ಡರ್ ಮತ್ತೆ ಕೆವಿ ಇಟ್ ಸಲ್ಲಿಸ್ಕೊಂಡು ಬಂತು ಬಿಕಾಸ್ ನಾಳೆ ನಮ್ಮ ಸಿನಿಮಾಗ್ ಸಮಸ್ಯೆ ಆಗಬಾರ್ದು ಅಂತ ಕೋರ್ಟ್ ಆರ್ಡರ್ ತಗೊಂಡ್ಬಂದೆ ಬಿಕಾಸ್ ಯಾವುದೇ ತರ ತೇಜವಧೆ ಆಗಲಿ ಹೈಕೋರ್ಟ್ ಇಂದ ಆರ್ಡರ್ ಬಹಳ ರೀಸನ್ ಏನಂದ್ರೆ ಬಹಳ ನೋವಾಗುತ್ತೆ ಅಂದ್ರೆ ನಿರ್ಬಂಧಿಸಕ್ಕೆ ಅನ್ನೋದು ತೀರಾ ಡ್ಯಾಮೇಜ್ ಮಾಡೋದನ್ನ ನಿರ್ಬಂಧ ಯಾಕೆಂದ್ರೆ ನೀವು ಕೇಳ್ಬೋದು ಇಲ್ಲಿಂದ ನೀವು ಕ್ಯಾಮರಾ ಆಫ್ ಆದಾಗ ಬೇಕಾದ್ರೆ ತೋರಿಸ್ತೀನಿ ನೋಡಿ ಅದ್ಯಾವುದು ನೀವು ಟೆಲಿಕಾಸ್ಟ್ ಮಾಡೋದಿ ನೋಡೋಕ್ಕೂ ಸಾಧ್ಯವಿಲ್ಲದಷ್ಟು ವಿಕೃತವಾಗಿ ಅವ್ರು ಇನ್ನು ಮಾಡ್ಕೊಳ್ತಾನೆ ಇರೋದ್ರಿಂದ ನಾವು ಗೌರವಿಸುವಂತ ಹಿತವನ್ನು ನಾವು ಕಾಪಾಡಬೇಕಾಗತ್ತೆ ಈಗ ಇಲ್ಲಿ ಸಾಂಗ್ ಆಯ್ತು ಇಲ್ಲಿ ಕೂತಿರ್ತಾರೆ ನಾನು ಯಾಕೆ ಇವ್ರನ್ನೆಲ್ಲ ಯಾಕೆ ಕಳಿಸ್ತೇ ಅಂದ್ರೆ ಇಲ್ಲಿ ನನ್ನ ಜೊತೆ ಸಂತ ಕೂತಿರ್ತಾರೆ ಹರೀಶ್ ರಾಜ್ ಇರ್ತಾರೆ ಲಿಖಿತ ಅವ್ರಂತ ನಾಳೆ ಇನ್ನೊಂದೇನೊಂದು ಇನ್ಯಾವುದೋ ಚಾನಲ್ ಪೋಸ್ಟರ್ ಇನ್ಯಾವುದನ್ನು ಟ್ರೋಲ್ ಆಗ್ಬಾರ್ದಲ್ವಾ ಸೊ ಅದಕ್ಕೋಸ್ಕರ ಇಂಜೆಕ್ಷನ್ ಆರ್ಡರ್ ಮತ್ತೆ ಕೆವಿಡ್ ಸಲ್ಸ್ಕೊಂಡ್ರಿ ಸಿನ್ಮಾ ಯಾವುದೇ ಸಮಸ್ಯೆ ಆಗಬಾರ್ದು ಅಂತ ನಿಮ್ಮನ್ನ ನಾನು ನಿರ್ಬಂಧಿಸ್ತಾ ಅಂತ ಇದಾವಷ್ಟೆ ಯಾಕೆಂದ್ರೆ ತೀರಾ ನ ತೀರಾ ಎಕ್ಸ್ಟ್ರಿಮಿಟಿಗ ಹೋದಾಗ ಅದನ್ನ ಏನಾಗಿದೆ ಕನಿಷ್ಠ ಒಂದು ಐನೂರಿಂದ ಎಂಟುನೂರು ಸ್ಕ್ರಾಲ್ ಮಾಡಕ್ಕಾಗದೆ ಇದೇ ನಿಮ್ ಪಿಮೆಂಟೇಶನ್ ಆಗಲ್ಲಪ್ಪ ನನ್ನ ಕೈ ನೋಡಕ್ಕೆ ಅಂತ ಹೇಳಿ ನಾನು ಅದು ಹೈಕೋರ್ಟ್ ಜಡ್ಜ್ ಹತ್ರ ಹೋಗಿ ಅವ್ರು ನೋಡಿ ಎಲ್ಲವನ್ನು ಮಿತಿ ಮೀರ್ಬಾರ್ದು ಯಾವತ್ತು ಸೊ ಬಹಳಷ್ಟು ಅನ್ಕೊಳ್ತಾರೆ ಇದರಿಂದ ನನಗೇನು ತೇಜೋದೆ ಏನೂ ಆಗಿಲ್ಲ ಬಹಳ ಇದು ನಂಗೇನ ಡ್ಯಾಮೇಜ್ ಆಯ್ತು ನೋ ಅಕಸ್ಮಾತ್ ಮಾಡೋಕ್ ನಾನು ಹೇಳುವಂತ ಮಾತು ಖಂಡಿತ ನನಗೆ ಏನೂ ಮಾಡ್ಕೊಳಕ್ ಆಗಿಲ್ಲ ಯಾಕೆ ಈ ಮಾತ್ರ ಹೇಳ್ತೀನಿ ಅಂದ್ರೆ ಡಿ ಕೆ ಇದ್ ಮುಗಿತಾ ಲಾಸ್ಟ್ ಇನ್ಸಿಡೆಂಟ್ ಆದ ಮುಗಿತಾ ಇದ್ದಂಗೆನೆ ಡಿ ಕೆ ಡಿ ಶೋ ಆಯ್ತು ಡಿ ಡಿ ಹೈಯೆಸ್ಟ್ ಪೇಮೆಂಟ್ ಶಿವಣ್ಣ ರಕ್ಷಿತ್ ಇದು ಹೇಳಬಾರದು ನನಗ್ ಕೊಟ್ರಪ್ಪ ತುಂಬಾ ದೊಡ್ಡ ಮಟ್ಟದ ಯಾವುದೇ ಇನಾಗ್ರೇಷನ್ ಇದ್ರು ನನ್ ಕರೀತಾರೆ ಯಾವುದೇ ತರ ಸಮಸ್ಯೆನೂ ಆಗಿಲ್ಲ ಬಟ್ ಮಿತಿ ಮೀರೋ ಎಲ್ಲೇ ಹೋದ್ರು ಮುಖದ ಮುಂದೆ ಬಂದ್ ಕೂಗ್ದಾಗ ನಾನು ಹೇಳಲೇಬೇಕಾಗತ್ತೆ ಈಗ ಕೂತ್ಕೊಂಡು ಇಲ್ಲಿ ಯಾರೋ ನಿಮ್ಗೆ ಹಿರಿಯ ಬಾಲಕೃಷ್ಣ ಅವ್ರ ಬಗ್ಗೆ ನಿಮ್ ಒಪಿನಿಯನ್ ಏನ್ ನಾನು ಹೃದಯದಿ ಲೀಲಾವತಿ ಅವ್ರ ಬಗ್ಗೆ ಕೇಳಿದ್ರೆ ಹೇಳೇ ಹೇಳ್ತೀನಿ ಹಾಗಾದ್ರೆ ಅವ್ರ ಬಗ್ಗೆ ಕೇಳಿದ್ರೆ ನಾನು ಪ್ರೀತಿ ಅಂತ ಹೇಳ್ತೀನಿ ಮುಖದ ಮುಂದೆ ಕೂಗಿದಾಗ ನಾವು ವಿರೋಧಿಸಿರೋದು ಉಂಟು ಅದಕ್ಕೆ ನಾನು ಪ್ರಬಲವಾಗಿ ಹೇಳಿರೋದು ಉಂಟು ನಮ್ಗೆ ಯಾರ ಮೇಲೆ ಅಸಮಾಧಾನ ಇಲ್ಲ ಬಟ್ ಎಕ್ಸ್ಟ್ರೀಮ್ ಅನ್ನ ನೀವು ಮಾಡ್ತಾ ಇದ್ದಾಗ ನಾವು ನಿರ್ಬಂಧ ತರಲೇಬೇಕಾಗತ್ತೆ ಮಾಧ್ಯಮಗಳಿಗೆ ಯಾಕೆಂದ್ರೆ ಈ ಸಿನಿಮಾ ಎರಡೂ ಇರೋ ತನಕ ಇವ್ರು ಯಾವ ಬೇಕಾದ್ರೆ ಹೋಗ್ಬೋದು ಅನ್ನೋ ಕಾರಣಕ್ಕೆ ತಂದಿದ್ದೆ ಇವರತ್ತು ನಿಮ್ಮನ್ನ ಯಾರದೇ ತರಕು ಅಗೌರವಿಸೋದಾಗ್ಲಿ ಅಥವಾ ನಿಮಗೆ ನಿರ್ಬಂಧ ತರೋದಾಗ್ಲಿ ಯಾವ ಉದ್ದೇಶ ನೋಂದಿಲ್ಲ ದಯಮಾಡಿದ್ನೆಲ್ಲ ತಾವು ಅರ್ಥ ಮಾಡ್ಕೊಳ್ತೀನಿ ಅಂತ ಭಾವಿಸ್ತೀನಿ ಆಕ್ಚುಲಿ ಇವತ್ತು ಆ ಲಾಯರ್ ಸರ್ ಕೂಡ ಬರ್ಬೇಕು ಎಲ್ಲ ಆಗಿತ್ತು ಕಡೆಯಿಂದ ಏನಾಯ್ತು ಅಂದ್ರೆ ಅವರ ವೈಫ್ ಕಡೆದೊಂದು ಸಣ್ಣ ಕಾರ್ಯಕ್ರಮ ಇದರಿಂದ ನಾನು ನಾಳೆದಕ್ಕೆ ಜಾಯಿನ್ ಆಗ್ತೀನಿ ಸೊ ಇದು ಕೋರ್ಟ್ ಆರ್ಡರ್ ಶೀಟ್ ಆಲ್ರೆಡಿ ನಾನು ವೆಂಕಟೇಶ್ ಸರ್ ಆಲ್ರೆಡಿ ಕೊಟ್ಟಿದ್ದೀನಿ ಸೊ ದಯವಿಟ್ಟು ಇದನ್ನ ಅನ್ಯತಾ ರಿಕ್ವೆಸ್ಟ್ ರಿಕ್ವೆಸ್ಟ್ಗಾಗಿ ಯಾಕೆ ನಿಮ್ಮನ್ನ ನಿರ್ಬಂಧಿಸಿ ಯಾವ ಪ್ರಪಂಚದಲ್ಲಿ ಬಂದು ಹೇಳ್ತೀನಿ ಕೇಳಿ ಯಾರು ಕೇಳಿದ್ರೆ ಮೀಡಿಯಾ ಅಂತ ಕೇಳಿದ್ರೆ ಮೀಡಿಯಾ ನನ್ನ ಕಿರೀಟಿಕ್ ಸಮಾನ ಅಂತ ಹೇಳ್ತೀನಿ ಯಾಕಂದ್ರೆ ಎಲ್ಲಿ ಹೋದ್ರು ನಾನು ಹೋದ್ ಕಡೆಗೆಲ್ಲ ಕ್ಯಾಮ್ರಾ ಹಿಡಿದೋ ನೀವು ನೀವು ಹಿಡಿದಿರೋದಕ್ಕೆ ಇವತ್ತು ನಾನು ಅನ್ನ ತಿಂತಾ ಇದೀನಿ ನಿಮ್ಮಿಂದ ಬದುಕಿದೀನಿ ಬಟ್ ನಂದು ಎರಡು ಸಿನಿಮಾ ರಿಲೀಸ್ ತನಕ ನಾನು ವಿಧಿ ಇಲ್ಲದೆ ಯಾವುದೇ ತರ ತೇಜೋದೆಗಾಗ್ಲಿ ಯಾವ್ದೇ ಡ್ಯಾಮೇಜ್ ಮಾಡೋದಾಗ್ಲಿ ಸಿನಿಮಾ ನೆಕ್ಸ್ಟ್ ಬಿಸ್ನೆಸ್ಗಳಿಗೆ ಕಾಲ ಎಫೆಕ್ಟ್ ಆಗಬಾರ್ದೆ ನಾನು ಯಾವ್ದೋ ಚಾನೆಲ್ ಕೊಡಬೇಕು ಅಂತ ಬಹಳ ಪ್ರಯತ್ನ ಪಡ್ತೀನಿ ಇಷ್ಟ ಕಷ್ಟಪಟ್ಟು ಸೆನ್ಸಾರ್ ಯು ಎಲ್ಲಿ ನನ್ನ ಪರಿಶ್ರಮ ಬಹಳ ದೊಡ್ಡ ನೀವತ್ತೊಂದು ಬಿಗ್ ಬಾಸ್ ಗೆಲ್ಸ್ ಕೊಟ್ಟಿದ್ರೆ ಅಂದಾಗ ನಾನು ಹೈ ಫ್ರೆಂಡ್ಸ್ ಹೆಲೋ ಫ್ರೆಂಡ್ಸ್ ಯೂಟ್ಯೂಬ್ ಅಲ್ಲಿ ಬ್ಲಾಗ್ ಮಾಡ್ತಾ ಇದ್ದೀನಿ ಬಂದ್ಬಿಡಿ ಫ್ರೆಂಡ್ಸ್ ನೋಡಿದ್ರ ಮಾಡ್ಕೊಂಡಿಲ್ಲ ನಾನು ಹೈ ಫ್ರೆಂಡ್ಸ್ ನಾನು ಅಲ್ಲೂ ಜೊಯ್ತೀನಿ ನಾನು ಬಟ್ಟೆ ತಗೊಂಡ್ ಐವೇ ಚಾ ಇರುತ್ತೆ ಶಾಕ್ ಆಗೋದೇ ಇಲ್ಲ ನಮ್ಮಅಮ್ಮೆ ಕಟ್ಟಿರೋ ಫ್ರೆಂಡ್ಸ್ ಇದು ಯಾವ್ದು ನಾನು ಮಾಡಲ್ಲ ನೀವು ಕೊಟ್ಟಿರೋದನ್ನ ಒಂದು ಅವಕಾಶನ ಕನಿಷ್ಠ ನೂರು ಕುಟುಂಬ ಊಟ ಮಾಡ್ತಾ ಇದ್ದಾರೆ ನನ್ಗೆ ಹೆಮ್ಮೆ ಇದೆ ಖುಷಿ ಇದೆ ನನ್ನ ಸ್ನೇಹಿತ ಕೇಳಿದ ತಕ್ಷಣ ಬಂದ ಆಕ್ಟ್ ಮಾಡಿದೆ ಅವ್ನ್ಗೆ ಏನ್ ಮಾಡ್ಬೇಕು ನಾನು ಮಾಡಿದ್ದೀನಿ ಅವ್ನ ಯಾವ್ದೋ ಶೋಸ್ ಎರಡು ಇವೆಂಟ್ಗೆ ನಾನು ಬಹಳ ಪ್ರೀತಿಯಿಂದ ಬಂದ್ ನಾನು ಕೂಡ ಹೋಗಿದ್ದೀನಿ ಇದು ಒಬ್ರಿಗೊಬ್ರು ಪ್ರೀತಿಸುವಂತ ರೀತಿ ಬೆಳಗ್ಗೆ ಹೇಳ್ದೆ ಇದ್ದಕ್ಕಿದ್ದಂಗೆ ಫೋನ್ ಮಾಡಿದೆ ಗೆಳೆಯ ಈ ತರ ಪ್ಲಾನ್ ಮಾಡ್ತಾ ಇದ್ದೀನಿ ನಡಿ ನಿಂದು ನನ್ನ ಮತ್ತೆ ಅವನ ಮಧ್ಯೆ ದುಡ್ಡಿನ ವ್ಯವಹಾರವೇ ಇಲ್ಲ ಬಟ್ ಮಿಕ್ಕಿದ್ದೆಲ್ಲ ಏನನ್ ಮಾಡ್ಬೇಕು ಮಾಡಿರ್ತೀವಿ ಅಂದಾಗ ನೂರಾರು ಕುಟುಂಬದ ಹಿತ ಒಂದ್ ಸಿನಿಮಾ ಪ್ರೊಡಕ್ಷನ್ ಇದ್ದೇ ಇರುತ್ತೆ ಆ್ಯಂಡ್ ಬಹಳಷ್ಟು ಜನ ಏನ್ ಮಾಡ್ಬೇಕು ಅನ್ಕೊಂಡ್ರೆ ಅದಕ್ಕಿಂತ ಹೆಚ್ಚು ದುಡಿಮೆ ಗಳಿಸಿದೀವಿ ಬಿಕಾಸ್ ಲಾಸ್ಟ್ ಈ ಇನ್ಸಿಡೆಂಟ್ ಆದ್ಮೇಲೆ ಇನ್ನೂ ಮಾಡ್ಕೊಂಡು ಹೋಗ್ತಾ ಇದಾರೆ ಅಂದ್ರೆ ಕೃಷ್ಣ ಮಹಾಭಾರತಲ್ಲಿ ಒಂದು ಮಾತು ಹೇಳ್ತಾರೆ ಕ್ಷಮ ಗುಣಂ ಸತ್ರಾನಂ ಸತ್ರಾನಂ ಭೂಷಣಂ ಕ್ಷಮ ಅಂತ ಪ್ರಪಂಚದ ಅತಿ ದೊಡ್ಡ ಗುಣನೇ ಕ್ಷಮಿಸೋದು ನಾನು ಅವ್ರನ್ನೆಲ್ಲ ಕ್ಷಮಿಸಿದ್ದೀನಿ ಅವ್ರು ಇನ್ನೇ ಯಾಕೆ ಇನ್ನು ತುಂಬಾ ಎಕ್ಸ್ಟ್ರೀಮ್ ಮಾಡ್ಕೊಂಡು ಆ್ಯಂಡ್ ದೊಡ್ಡವರಾಗಿರೋರು ಅವರು ಕೂಡ ಕ್ಷಮಿಸಿದ್ರೆ ಅದು ದೊಡ್ಡತನ ಇನ್ನೂ ದೊಡ್ಡದಾಗಿ ಹೋಗುತ್ತೆ ಜನಗಳಿಂದ ನಾವು ಬದುಕ್ತಾ ಇರ್ತೀವಿ ತೀವ್ರವಾಗಿ ನನಗ್ ಮಾಡದೇನಪ್ಪ ತುಂಬಾ ದೊಡ್ಡದಾಗಿ ಅಶ್ಲೀಲವಾಗಿ ನೀವೆಲ್ರು ಪ್ರೀತಿಸುವಂತ ನೀವೆಲ್ರು ಗೌರವಿಸುವಂತ ಕುಟುಂಬದವ್ರೇಡಿಸಿಕೃತವಾಗಿ ಟ್ವಿಟರ್ ಪೋಸ್ಟ್ ಮಾಡ್ಬಿಟ್ರೆ ಬಹಳ ಕಷ್ಟವಾಗುತ್ತೆ ಇದನ್ನ ನೋಡ್ತಿರ್ತೀರ ನೀವೇ ನೋಡಲ್ಲ ಅಂತಲ್ಲ ಯಾರ್ ಇರ್ತೀರ ಅವ್ರಿಗೊಂದ್ ಮಾತು ಹೇಳ್ತೀನಿ ಬಹಳ ಸೂಕ್ಷ್ಮವಾಗಿ ಯಾರ್ಯಾರು ಏನೇನ್ ಮಾಡ್ತಾರ ಎಲ್ಲ ಗೊತ್ತಿರುತ್ತೆ ಸರ್ ಆ ದಯಮಾಡಿ ಯಾರಿಗಾಗಿ ನೀವು ಒಂದ್ ಮಾತು ಹೆಚ್ಚಿನ ವಯಸ್ಸದ್ರಿ ಒಂದ್ ಅವ್ರಿಗೆ ಹೇಳ್ರಿ ಎಲ್ರಿಗೂ ಒಳ್ಳೇದಾಗತ್ತೆ ಸರ್ ಇದು ನಾನು ಯಾರ್ ಹೇಳಬೇಕು ಅವ್ರ ಬಹಳ ಪ್ರೀತಿಯಿಂದ ಗೌರವ ಹೇಳ್ತಾ ಇದೀನಿ ಎಲ್ಲಾ ಟ್ರಾಲೂ ತೋಡ್ತೀರಾ ನೋಡ್ತೀರಾ ಅಂದ್ಮೇಲೆ ನೀವು ಕೂಡ ಒಂದು ಹೇಳಿ ಹಿಂಗ ಯಾವ್ದು ಮಾಡ್ಬೇಡ್ರಪ್ಪ ಆರಾಮಾಗಿದ್ರು ಅಂತ ಎಲ್ರಿಗೂ ಹೇಳಿದ್ರೆ ಎಲ್ಲ ಚೆನ್ನಾಗಿ ಬದುಕ್ತಾರೆ ಎಲ್ರೂ ಚೆನ್ನಾಗಿರ್ತೀವಿ ನನಗೇನಿಲ್ಲ ನಿಮ್ಮ ಎಲ್ಲಾ ಚಾನಲ್ಸ್ಗೂ ಇವತ್ತು ಬಲವಂತವಾಗಿ ನೋವಿನ ಮನಸ್ಸಿನಿಂದ ಇದನ್ನು ತಂದಿದ್ದೀನಿ ಯಾಕೆಂದ್ರೆ ನೀವು ಇಲ್ಲಿ ಅನ್ಕೋಬಹುದು ಹೋದ ತಕ್ಷಣ ಒಂದ್ ಕೆಲಸ ಮಾಡಿ ನಿಮ್ ವೆಂಕಟೇಶ್ ಸರ್ನ ಕೇಳಿ ಅದರ ತೀವ್ರತೆ ಏನಿತ್ತು ಅಂತ ಅವ್ರು ನೋಡಿ ಪ್ರಥಮಿಂದ ನನಗೆ ಫೋನ್ ಅನ್ನ ನೋಡಕ್ ಆಗ್ತಿಲ್ಲ ಅಂತ ಹೇಳಿದಷ್ಟು ವಿಕೃತತೆ ಮೀರಿದಾಗ ನಾನು ತರಬೇಕಾಗಿ ಬಂತು ಎರಡೂ ಸಿನಿಮಾದ ಉಳಿಸ್ಕೋಬೇಕಾದ ಅನಿವಾರ್ಯ